ದಾಂಡೇಲಿ ನಗರಸಭೆ ವ್ಯಾಪ್ತಿಯಲ್ಲಿ ಬರುವ ಬೆಲೆ ಬಾಳುವ ಖಾಲಿ ನಿವೇಶನಗಳು ಅಕ್ರಮವಾಗಿ ಕೆಲವು ಖಾಸಗಿ ವ್ಯಕ್ತಿಗಳಿಗೆ ನೀಡಿ ದುರುಪಯೋಗ ಮಾಡಲಾಕೊಳ್ಳಲಾಗಿದೆ ಎಂದು ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿಯ ಅಧ್ಯಕ್ಷ ಅಕ್ರಮ್ ಖಾನ್ ಅವರು ಸುದ್ದಿಗೋಷ್ಠಿಯಲ್ಲಿ ದಾಖಲೆ ಬಿಡುಗಡೆ ಮಾಡಿದ್ದಾರೆ. ಹೌದು ವೀಕ್ಷಕರೇ, ಈ ನಿವೇಶನಗಳು ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ಘಟಕದ ಅಧ್ಯಕ್ಷ ಬಿ ಎನ್ ವಾಸ್ರೆ ಅವರ ಪತ್ನಿಯಾದ ಜಲಜಾಕ್ಷಿ ನಾಯಕ್ ಹೆಸರಿಗೆ ನಿವೇಶನವನ್ನು ಪಡೆದುಕೊಂಡಿದ್ದಾರೆ. ಇದರ ಬಗ್ಗೆ ಇಂಚ್ ಟು ಇಂಚ್ ಮಾಹಿತಿಯನ್ನು ನೀಡುತ್ತೇವೆ, ಬನ್ನಿ. ನಗರಸಭೆಯ ಎರಡ್ನೂರು ಎಕರೆ ಪ್ರದೇಶದ ಏಳ್ನೂರ ತೊಂಬತ್ತೆರಡು ನಿವೇಶನಗಳು ಹತ್ತೊಂಬತ್ತು ನೂರ ಅರವತ್ತೆರಡರಿಂದ ತೊಂಬತ್ತೊಂಬತ್ತು ವರ್ಷಗಳ ಕಾಲ ಅವಧಿಗೆ ಲೀಸ್ ನೀಡಲಾಗಿತ್ತು. ಆ ಪೈಕಿ ಏಳ್ನೂರ ನಲವತ್ತೈದು ನಿವೇಶನಗಳ ಬಳಕೆಯಲ್ಲಿ ಅದರಲ್ಲಿ ಖಾಲಿ ಇದ್ದ ನಲವತ್ತೇಳು ನಿವೇಶನಗಳು ನಗರಸಭೆ ವಶಕ್ಕೆ ಪಡೆದು ಬಹಿರಂಗ ಹರಾಜಿನಲ್ಲಿ ಮಾರಾಟ ಮಾಡಲು ರಾಜ್ಯ ಸರ್ಕಾರವು ಸೂಚಿಸಿತ್ತು. ಆದರೆ ಈ ನಿವೇಶನಗಳು ಆಶ್ರಯ ಯೋಜನೆಗಳ ಹೆಸರಿನಲ್ಲಿ ಪ್ರಭಾವಿಗಳಿಗೆ ಕೊಡಲಾಗಿದೆ. ಆಶ್ರಯ ಯೋಜನೆ ಪಡೆದ ಜಾಗವನ್ನು ಹದಿನೈದು ವರ್ಷಗಳು ಯಾರಿಗೆ ಮಾರುವಂತಿಲ್ಲ. ಇದು ಬಡವರಿಗೆ ಮಾತ್ರ ಈ ಜಾಗ ಮೀಸಲು. ನಿವೇಶನ ಪಡೆದ ವೆಂಕಟೇಶ್ ಸುಬ್ಬಯ್ಯ ಎನ್ನುವರಿಗೆ ಆಗಿನ ಪೌರಾಯುಕ್ತ ಆರ್ ವಿ ಜತ್ತಣ್ಣ ಅವರು ಮೂರು ಒಂದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕ್ರಯಪತ್ರ ಮಾಡಿಕೊಟ್ಟಿದ್ದಾರೆ. ಇದಕ್ಕೆ ಉಪನೋಂದಣಿ ಅಧಿಕಾರಿ ಎಂ ಎ ನದಾಫ್ ನೋಂದಣಿ ಮಾಡಿಕೊಟ್ಟಿದ್ದಾರೆ. ನೋಂದಣಿ ಮಾಡಿದ ನಾಲ್ಕೇ ದಿನದಲ್ಲಿ ಇವರು ಏಳು ಒಂದು ಎರಡು ಸಾವಿರದ ಹತ್ತೊಂಬತ್ತರಂದು ಅದೇ ಜಮೀನವನ್ನು ಒಂದು ಲಕ್ಷ ತೊಂಬತ್ತೊಂಬತ್ತು ಸಾವಿರ ರೂಪಾಯಿ ಮೌಲ್ಯವನ್ನು ತೋರಿಸಿ ಬಿ ಎನ್ ವಾಸ್ರೆ ಅವರ ಪತ್ನಿಯಾದ ಜಲಜಾಕ್ಷಿ ನಾಯಕ ಹೆಸರಿಗೆ ನೋಂದಣಿಯಾಗಿದೆ. ಅದಾದ ಸ್ವಲ್ಪ ದಿನದಲ್ಲಿ ಯಲ್ಲಾಪುರ ಸೌಹಾರ್ದ ಬ್ಯಾಂಕಿನಿಂದ ಆ ಜಮೀನಿನ ಮೇಲೆ ಹದಿನೈದು ಲಕ್ಷ ತೊಂಬತ್ತೊಂಬತ್ತು ಸಾವಿರ ರೂಪಾಯಿಗಳನ್ನು ಸಾಲವನ್ನು ತೆಗೆಯಲಾಗಿದೆ. ಇದರಲ್ಲಿ ಅಕ್ರಮ ನಡೆದಿರುವುದು ಸ್ಪಷ್ಟವಾಗಿದೆ. ಇದೇ ರೀತಿ ಉಳಿದ ನಿವೇಶನಗಳನ್ನು ಹಿಂದಿನ ನಗರಸಭೆ ಸದಸ್ಯರು, ಇತರ ಪ್ರಭಾವಿಗಳು ಇದೇ ರೀತಿ ಒಳಸಂಚು ಮಾಡಿ ನಲವತ್ತೇಳು ನಕಲಿ ನಿವೇಶನಗಳಲ್ಲಿ ಕೆಲವು ಹಾಗೂ ಇನ್ನಿತರ ಸೈಟ್ಗಳನ್ನು ಕಂಬಳಿಸಿದ್ದಾರೆ. ಕೆಲವೊಂದಕ್ಕೆ ಕಟ್ಟಡ ನಿರ್ಮಾಣವಾಗಿದೆ, ಇನ್ನು ಕೆಲವು ಬೆರಳೆಣಿಕೆಯಷ್ಟು ಖಾಲಿ ಇದೆ. ಆಶ್ರಯ ಯೋಜನೆ ಅಡಿ ಅಕ್ರಮವಾಗಿ ಪಡೆದುಕೊಂಡ ನಿವೇಶನಗಳನ್ನು ನಗರಸಭೆ ವಶಕ್ಕೆ ತೆಗೆದುಕೊಳ್ಳಬೇಕು ಮತ್ತು ನಗರಸಭೆಯ ಬೆಲೆ ಬಾಳುವ ನಿವೇಶನಗಳನ್ನು ಕ್ರಯಪತ್ರ ಮಾಡಿ ಕಂಬಳಿಸಿರುವ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಬೊಮ್ಮಯ್ಯ ನಾರಾಯಣ್ ನಾಯಕ್, ಕ್ರಯಪತ್ರ ಮಾಡಿಕೊಟ್ಟ ಪೌರಾಯುಕ್ತ ಆರ್ ವಿ ಜತ್ತಣ್ಣ ಮತ್ತು ಸಬ್ ರಿಜಿಸ್ಟರ್ ಆದ ಎನ್ ಎ ನದಾಫ್ ಅವರ ವಿರುದ್ಧ ವಿಚಾರಣೆ ನಡೆಸಿ ಕ್ರಿಮಿನಲ್ ಪ್ರಕರಣ ದಾಖಲಿಸಿ ಲೋಕಾಯುಕ್ತಿಗೆ ನೀಡಬೇಕೆಂದು ನಮ್ಮ AMOGH NEWS CHANNEL ಕೇಳಿಕೊಳ್ಳುತ್ತಿದೆ.
ನಮ್ಗೆ ಸಾಕಷ್ಟು ಆ, ನಮ್ಮ ಹೋರಾಟ ಸಮಿತಿಗೆ ಆ, ಸಾಕಷ್ಟು ವಿಷಯಗಳು ಬಂದ ನಂತರ ಅವುಗಳೆಲ್ಲ ಸಂಬಂಧಪಟ್ಟ ಹಾಗೆ ನಾವು ಡಾಕ್ಯುಮೆಂಟ್ಗಳನ್ನ ರಚನೆ ಡಾಕ್ಯುಮೆಂಟ್ಗಳನ್ನ ನಾವು ತೆಗೆದುಕೊಂಡು ಇವತ್ತಿನ ದಿವಸ ಆ ಒಂದು ನಲವತ್ತೇಳು ನಿವೇಶನಗಳನ್ನ ಹರಾಜು ಮಾಡಬೇಕು, ಹರಾಜು ಮಾಡಿ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಅವುಗಳನ್ನ ಸರ್ಕಾರ ಕಬ್ಜಾ ತಗೋಬೇಕು. ಆ, ಮತ್ತು ನಲವತ್ತೇಳು ನಿವೇಶನಗಳನ್ನ ಆ, ಅವನ್ನ ತೆಗೆದುಕೊಂಡು ಹರಾಜು ಮಾಡಬೇಕು. ಅವು ಬೆಲೆ ಬಾಳುವಂತಹ ಒಂದು ನಿವೇಶನಗಳಿದಾವೆ. ಅವು ಇನ್ನಷ್ಟು ಅತಿಕ್ರಮಣದಾರರ ಪಾಲಾಗಬಾರ್ದು ಅನ್ನುವಂಥ ಉದ್ದೇಶದಿಂದ ನಾವು ಇವತ್ತಿನ ದಿವಸ ಏನು ಇವತ್ತಿನ ದಿವಸ ನಾವು ದಾಂಡೇಲಿ ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿಗೆ ಆ, ನಮಗೆ ಸಾಕಷ್ಟು ಈ ವಿಷಯ ಕುರಿತು ಆ, ಆಗ್ತಕ್ಕಂಥ ಸರ್ಕಾರಿ ಅಧಿಕಾರಿಗಳ ಮುಂದೆ ನಿಂತ್ಕೊಂಡು ಏನು ಈ ರೀತಿ ಒಳಗ ದಸ್ತಾವೇಜುಗಳನ್ನ ಮಾಡಿಕೊಡ್ತಾ ಇದ್ದಾರೆ. ಆ, ಯಾರು ಅದನ್ನ ಸರಿಪಡಿಸಬೇಕಾಗಿಂತ ವ್ಯಕ್ತಿಗಳೇ ಅದನ್ನ ಅದ್ರ ಬಗ್ಗೆ.